ದಾವಣಗೆರೆ ನಡುನಾಡು. ಹಾಗಾದ್ರೆ ಬೆಳಗಾವಿ, ಬೆಳಗಾವಿ ಹೇಳಿ ನಾನು.
ಗಡಿನಾಡು.
Very good.
ಇದು
ಸಿರಿ ಸಂಪಿಗೆ, ಸಿರಿ ಸಂಪಿಗೆ ಇದು ಯಾರು ಬರೆದ ಕೃತಿಯಾಗಿದೆ?
ಚಂದ್ರಶೇಖರ್ ಕಂಬಾರ್.
Good, right answer.
ಒಂದು.
ಬೇಡರ ಕಣ್ಣಪ್ಪ, ಬೇಡರ ಕಣ್ಣಪ್ಪ ಈ ಚಿತ್ರವು ಯಾವ ವರ್ಷ ತೆರೆ ಕಂಡಿತು? ಬೇಡರ ಕಣ್ಣಪ್ಪ.
ಹತ್ತೊಂಬತ್ತು ನೂರ ಐವತ್ನಾಲ್ಕು.
Good, right answer. Hulidogalu, Hulidogalu ಇದು ಯಾವ ಸಂಧಿಗೆ ಉದಾಹರಣೆ? ಇದು ಯಾವ ಸಂಧಿಗೆ ಉದಾಹರಣೆ?
ಆದೇಶ ಸಂಧಿ.
ಆದೇಶ ಸಂಧಿ. Good, right answer. ಹೆಂಗ್ ಬಿಡ್ಸೋದು? ವಿಜಯದಶಮಿ, ವಿಜಯದಶಮಿ ಅಂತಲೇ ನಾವು ಆ ವಿಜಯದಶಮಿ ಹಬ್ಬಕ್ಕೆ ಇರುವ ಇನ್ನೊಂದು ಹೆಸರೇನು?
Dasara.
Dasara. Good, right answer.
Foot plural form is dash dash.
Feet.
Feet is the right answer. Dash dash elephant. Use the correct article.
An elephant.
An elephant is the right answer. Dash Ganga River. Use the correct article.
The Ganga.
The Ganga River is the right answer. Beautiful opposite word.
Ugly.
Ugly is the right answer. How many consonants are there in English?
Twenty one.
twenty-one is the right answer. Plural form is wolf.
Wolves.
Wolf is the right answer. Dash dash apple. Use the correct article.
An apple.
Right answer.
ಆರು ಮೀಟರ್, ಎತ್ತರ ಎಂಟು ಮೀಟರ್, ಅದರ ವಿಸ್ತೀರ್ಣ ಇಪ್ಪತ್ನಾಲ್ಕು ಮೀಟರ್ ಸ್ಕ್ವೇರ್. ಯಾರಿಗೂ ನಾಲ್ಕು ಸಾವಿರ. ಎರಡು ವರ್ಷಕ್ಕೆ ಶೇಕಡ ಮೂರು ಬಡ್ಡಿ ದರದಲ್ಲಿ ಆಗುವ ಸರಳ ಬಡ್ಡಿ
ಎರಡು ನೂರ ನಲ್ವತ್ತು.
ಎರಡ್ ನೂರ ನಲವತ್ತು ರೂಪಾಯಿ. Right answer. ಒಂದೂರ ಇಪ್ಪತ್ತು ಅಪಾನ್ ಒಂದೂರ ಐವತ್ತು, ಒಂದೂರ ಇಪ್ಪತ್ತು ಅಪಾನ್ ಒಂದೂರ ಐವತ್ತು ಇದರ ಕನಿಷ್ಠ ರೂಪ
ನಾಲ್ಕು ಅಪಾನ್ ಐದು.
ಬಿಡ್ತೀರಿ. ವೃತ್ತದ ತ್ರಿಜ್ಯ ಏಳು ಮೀಟರ್ ಆದರೆ ವೃತ್ತದ ವಿಸ್ತೀರ್ಣವೆಷ್ಟು? ಒಂದೂರ ಐವತ್ನಾಲ್ಕು metre square. Pi r square ಸೂತ್ರ ಮೈನಸ್ ಹತ್ತರ ಗುಣಾಕಾರದ ವಿಲೋಮ minus
Minus one upon ten.
minus one upon ten, ಇಪ್ಪತ್ಮೂರು ಅಪಾನ್ ಏಳು. ಇದನ್ನು ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಿ.
ಮೂರು ಪೂರ್ಣ ಎರಡನೇ ಏಳಾಂಶ.
ಲಂಬಕೋನ ತ್ರಿಭುಜದ ಅತ್ಯಂತ ದೊಡ್ಡ ಬಾಹು?
ವಿಕರ್ಣ.
ಭಾರತ ಸರ್ಕಾರವು ಖಾದಿ ಮತ್ತು ಗ್ರಾಮೀಣ ಕೈಗಾರಿಕಾ ಮಂಡಳಿ.
ನೂರ ಐವತ್ತಾರು.
Right answer. ಎಲ್ಲಾ ಗ್ರಹಗಳಿಗಿಂತ ಕಡಿಮೆ ಅವಧಿಯನ್ನು ಅವಧಿಯಲ್ಲಿ ಸೂರ್ಯನ ಸುತ್ತುವ ಗ್ರಹ ಯಾವುದು?
ಬುಧನ್.
Right answer. ವಾರ್ಷಿಕ ಚಲನೆಯ ಕಾಲಕ್ಕಿಂತ ದೈನಂದಿನ ಚಲನೆಯ ಕಾಲದಲ್ಲಿ ಹೆಚ್ಚಾಗಿರುವ ಗ್ರಹ ಯಾವುದು? Right answer. ತುಕ್ಕಿನ ರಾಸಾಯನಿಕ ಸೂತ್ರ? P two O three. Right answer. Mysuru ಜಿಲ್ಲೆಯಲ್ಲಿ ಕಂಡುಬರುವ ಬುಡಕಟ್ಟು ಸಮುದಾಯ ಯಾವುದು?
ಸೋಲಿಗರು.
ಸೋಲಿಗರು. Right ಆನ್ಸರ್.
ಸೋಲಿಗರು.
ಭಾರತದ ವಿಸ್ತೀರ್ಣ?
ಮೂವತ್ತೆರಡು ಲಕ್ಷ ಎಂಬತ್ತೇಳು ಸಾವಿರದ ಎರಡು ನೂರ ಅರವತ್ತ್ಮೂರು ಚದರ ಕಿಲೋಮೀಟರ್.
Right answer. ಮೀನಿನ ದೇಹವು ಎರಡೂ ಕಡೆ ಚೂಪಾಗಿರುವುದನ್ನು ಏನೆನ್ನುವರು?
ಸೂಚನಾಕೃತಿ.
Right answer.
ಶಿವಾಜಿಯ ಪ್ರಧಾನಮಂತ್ರಿಗಳನ್ನು ಏನೆಂದು ಕರೆಯುತ್ತಿದ್ದರು?
Kashmir.
Good, right answer. ಯಾರ ಜನ್ಮದಿನವನ್ನು ಮಕ್ಕಳ ದಿನವೆಂದು ಆಚರಿಸಲಾಗುತ್ತದೆ?
ಪಂಡಿತ್ ಜವಾಹರ್ಲಾಲ್ ನೆಹರು.
ಪಂಡಿತ್ ಜವಾಹರ್ಲಾಲ್ ನೆಹರು. ಹಿಂದುಳಿದ ವರ್ಗಗಳ ಆಯೋಗವು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಯಾರ ನೇತೃತ್ವದಲ್ಲಿ ನೇಮಕವಾಯಿತು?
L G Havanur.
Right answer, L G Havanur. Supreme ಕೋರ್ಟಿನ ನ್ಯಾಯಾಧೀಶರ ನಿವೃತ್ತಿಯ ವಯಸ್ಸು ಎಷ್ಟು?
ಅರವತ್ತೈದು ವರ್ಷ.
Good, right answer.
R B I ಯಾವಾಗ ಸ್ಥಾಪನೆ ಆಯಿತು? R B I.
ಹತ್ತೊಂಬತ್ತು ನೂರ ಮೂವತ್ತೈದು ಏಪ್ರಿಲ್ ಒಂದು.
Right answer, very good. Rajiv Gandhi Khel Ratna ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಚೆಸ್ ಆಟಗಾರ?
ವಿಶ್ವನಾಥ್ ಆನಂದ್.
ವಿಶ್ವನಾಥನ್ ಆನಂದ್. ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರು?
ಸುಚೇತಾ ಕೃಪಲಾನಿ.
Sucheta Kripalani. A P J Abdul Kalam ಅವರಿಗೆ ಯಾವ ವರ್ಷ ಭಾರತ ರತ್ನ ಪ್ರಶಸ್ತಿ ನೀಡಲಾಯಿತು? ಹತ್ತೊಂಬತ್ ನೂರ ತೊಂಬತ್ತೇಳು. ಇಸ್ರೋ ಸ್ಥಾಪನೆಯಾದ ವರ್ಷ? ಇಸ್ರೋ ಹತ್ತೊಂಬತ್ ನೂರ ಅರವತ್ತೊಂಬತ್ತು ಆಗಸ್ಟ್ ಹದಿನೈದು. ಸತ್ರಿಯ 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 ಯಾವ ರಾಜ್ಯದ ಶಾಸ್ತ್ರೀಯ ನೃತ್ಯ?
ಅಸ್ಸಾಂ.
ಆಸಾಂ. ಸುಪ್ರೀಂ ಕೋರ್ಟ್ನ ಮೊದಲ ಮ- ಮುಖ್ಯ ನ್ಯಾಯಾಧೀಶ?
ವಿಜಯ್ ಕಾನಿಯಾ.
H J Kania.